ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಬಸ್ ನಿಲ್ದಾಣವನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮತ್ತು ಶಾಸಕ ಬಿ.ಶಿವಣ್ಣ ಗುರುವಾರ ಉದ್ಘಾಟಿಸಿದರು. ಅತ್ತಿಬೆಲೆ ಬಸ್ ನಿಲ್ದಾಣ ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾಗಿತ್ತು. ಬಸ್ ನಿಲ್ದಾಣದ ಜಾಗದಲ್ಲಿ ಹಲವು ವರ್ಷಗಳಿಂದ ಸಂತೆ ನಡೆಸುತ್ತಿದ್ದರಿಂದ ಸಂತೆ ವ್ಯಾಪಾರಿಗಳಿಗೆ ಪರ್ಯಾಯ ಜಾಗವನ್ನ ಕಲ್ಪಿಸಿ ಸಾರಿಗೆ ಇಲಾಖೆಯು ಬಸ್ ನಿಲ್ದಾಣವನ್ನ ಸ್ಥಾಪಿಸಿದ್ದು ಗುರುವಾರ ಉದ್ಘಾಟಿಸಲಾಯಿತು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮಾತನಾಡಿ, ಮೆಟ್ರೋ ರೈಲು ಸೇವೆಯಲ್ಲಿ 8 ಲಕ್ಷ ಜನ ಓಡಾಡಿದರೆ ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ಸೇರಿದಂತೆ ಸಾರಿಗೆ ಇಲಾಖೆಯ ಬಸ್ಗಳಲ್ಲಿ 45 ಲಕ್ಷಕ್ಕೂ ಅಧಿಕ ಮಂದಿ ಓಡಾಡುತ್ತಾರೆ. ಆದರೆ ಸರ್ಕಾರಗಳು ಮೆಟ್ರೋಗೆ ನೀಡಿದಷ್ಟು ಆದ್ಯತೆ ಸಾರಿಗೆ ವ್ಯವಸ್ಥೆಗಳಿಗೆ ನೀಡದಿರುವುದು ದುಃಖದ ಸಂಗತಿಯಾಗಿದೆ ಎಂದರು. ಆನೇಕಲ್ ತಾಲೂಕಿನಲ್ಲಿ ಸುಸಜ್ಜಿತ ಬಸ್ ನಿಲ್ದಾಣಗಳನ್ನು ಸ್ಥಾಪಿಸಬೇಕು ಎಂಬುದು ನಮ್ಮ ಗುರಿಯಾಗಿದೆ. ಜಾಗದ ಕೊರತೆಯಿಂದ ಅತ್ತಿಬೆಲೆ ಬಸ್ ನಿಲ್ದಾಣವನ್ನ ಅಭಿವೃದ್ಧಿಪಡಿಸಲು ತಡವಾಯಿತು. ಮುಂದಿನ ದಿನಗಳಲ್ಲಿ ಅತ್ತಿಬೆಲೆ ಸೇರಿದಂತೆ ಸರ್ಜಾಪುರ ಮತ್ತು ಬನ್ನೇರುಘಟ್ಟಗಳಲ್ಲಿ ಸುಸಜ್ಜಿತ ಬಸ್ ನಿಲ್ದಾಣಗಳನ್ನು ಕಲ್ಪಿಸಲು ಅನುದಾನ ಮೀಸಲಿಡಲಾಗುವುದೆಂದರು. ಕಾರ್ಯಕ್ರಮದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿ.ಶಿವಣ್ಣ, ಬಿಎಂಟಿಸಿ ಅಧ್ಯಕ್ಷ ವಿ.ಎಸ್.ಆರಾಧ್ಯ, ಬಮೂಲ್ ನಿರ್ದೇಶಕ ಆರ್.ಕೆ.ರಮೇಶ್, ಬಿಎಂಟಿಸಿ ವ್ಯವಸ್ಥಾಪಕ ನಿರ್ದೇಶಕ ಶಿವಕುಮಾರ್, ಬಿಎಂಟಿಸಿಯ ಅಬ್ದುಲ್ ಹಮದ್, ಶಿಲ್ಪಾ, ಪುರಸಭಾ ಮುಖ್ಯಾಧಿಕಾರಿ ದೊಡ್ಡಮಲವಯ್ಯ, ವ್ಯವಸ್ಥಾಪಕ ನಂಜುಂಡಸ್ವಾಮಿ ಉಪಸ್ಥಿತರಿದ್ದರು.
ಏನು ಬಸ್ ನಿಲ್ದಾಣ ಇತ್ತು, ಜನಗಳೇನು ಮಾಡಿದರು, ಇಲ್ಲಿ ತರಕಾರಿ ಮಾರೋರು ಅವರು ಇವರು ಪಾಪ ಬಡವರು, ಈ ಬಸ್ಗಳೆಲ್ಲನೂ ರೋಡ್ ಪಕ್ಕದಲ್ಲಿ ನಿಂತ್ಕೋತಾ ಇತ್ತು. ಅದಕ್ಕೋಸ್ಕರ ಅವ್ರೇನು ಮಾಡಿದ್ರು, ಇಲ್ಲಿ ನಾವು ಅಟ್ಲೀಸ್ಟ್ ಜೀವನ ಮಾಡೋದಕ್ಕೆ ಒಂದು ಅಂಗಡಿಗಳು ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೊಂಬಿಟ್ಟಿದ್ರು. ಅದಕ್ಕೋಸ್ಕರ ಅದು ಸ್ವಲ್ಪ ಪೆಂಡಿಂಗ್ ಇತ್ತು. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ತೆರವುಗೊಳಿಸಿದ್ದಾರೆ ನಮ್ಮ ಲೋಕಲ್ ಅವರೆಲ್ಲ, ಅವ್ರಿಗೆ ಬೇರೆ ಕಡೆ ಜಾಗ ಮಾಡಿಸ್ಕೊಟ್ಟಿದ್ದಾರೆ. ಇದನ್ನು ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತೇಳಿ ನಾನು ಸುಮಾರು ದಿವಸದಿಂದ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಹೋದ ಸಾರಿನೇ ಸಾರಿಗೆ ಸಚಿವರಾಗಿದ್ದಾಗಲೇ ಮನವಿ ಮಾಡಿದ್ದೆ. ಅದು ಏನಕ್ಕೆ ಪೆಂಡಿಂಗ್ ಆಗಿತ್ತು ಅಂತ ಹೇಳಿದ್ರೆ, ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಈ ಜಾಗದ್ದು, ಅದೇನೋ ಇನ್ನೊಂದು ಸ್ವಲ್ಪ ಕೇಸ್ ಏನೋ ಇತ್ತು, ಅದಕ್ಕೋಸ್ಕರ ಇಷ್ಟು ದಿವಸ ಅನ್ನೋದು ಆಗಿರಲಿಲ್ಲ. ಇವಾಗ ಎಲ್ಲನೂ ಕೂಡ ಕ್ಲಿಯರ್ ಆಗಿದೆ. ಇವಾಗ ಹೈಟೆಕ್ ಬಸ್ ಸ್ಟಾಪ್ ಆಗೋದಕ್ಕೆ ಮೊನ್ನೆ ರಾಮಲಿಂಗಾರೆಡ್ಡಿ ಸಾಹೇಬರು ಇವತ್ತು ಅದನ್ನು ಅಪ್ರೂವಲ್ ಮಾಡಿದ್ದಾರೆ. ಅದು ಕೆಲವೇ ದಿನಗಳಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡು ಪ್ರಾರಂಭ ಆಗ್ತದೆ. ಈಗ ಸದ್ಯಕ್ಕೆ ಟೆಂಪ್ರವರಿಯಾಗಿ ಇವತ್ತು ಒಂದು ಬಸ್ ನಿಲ್ದಾಣವನ್ನು ಇವತ್ತು ಮಾಡಿದ್ದೀವಿ. ಅದೇ ರೀತಿ ಸರ್ಜಾಪುರದಲ್ಲೂ ಕೂಡ ನಾವು ಮಾಡಿಕೊಡ್ಬೇಕು ಅಂತ ಹೇಳಿದ್ದೀವಿ, ಅದನ್ನು ಕೂಡ ಸಾಹೇಬರು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ನಾನು ನಮ್ಮ ತಾಲೂಕಿನ ಜನತೆಯ ಪರವಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅತ್ತಿಬೆಲೆ ನಮ್ಮ ಪುರಸಭೆಯವರು ಹಿಂದೆ ಭಾಳ ಹಿಂದೆ ಜ್ಞಾಪಕ ಇರ್ಬೇಕು, ನಾನು ಕೃಷ್ಣಪ್ಪ ಅವರೇ ಬಂದು ಇಲ್ಲಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡಿದ್ವಿ.
4 ಸರಿ ಕೇಳಿದ್ರು ಪಾಪ.
ಆಮೇಲೆ ನಾನಾ ಕಾರಣಗಳಿಂದ ಇಲ್ಲಿ ಮಾರ್ಕೆಟ್ ಆಗಿಬಿಟ್ಟಿತ್ತು. ಈಗೇನಾಗ್ತಾ ಇದೆ, ಅತ್ತಿಬೆಲೆಯಿಂದ ಒಟ್ಟು 2600 ಬಸ್ಸು ಹೋಗುತ್ತೆ. ಎಷ್ಟು? ಬೆಳಿಗ್ಗೆಯಿಂದ ರಾತ್ರಿವರೆಗೂ 2600 ಬಸ್ ಹೋಗುತ್ತೆ. ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ 10,000 ಟ್ರಿಪ್ಸ್ ಇರುತ್ತೆ ಪ್ರತಿದಿನ. KSRTC 3, 13,000 trips Kempegowda. Kempegowda station ಬಿಟ್ಟರೆ ಅತ್ತಿಬೆಲೆನೇ ಅತಿ ಹೆಚ್ಚು 2600 ಟ್ರಿಪ್ಸು ಇಲ್ಲಿಂದ ಹೋಗುತ್ತೆ. ಎಲ್ಲ ರಸ್ತೆಯಿಂದಲೇ ಮೂವ್ ಆಗ್ತಾಯಿತ್ತು ಬಸ್ಸುಗಳು, ಜಾಗ ಇರಲಿಲ್ಲ, ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಇತ್ತು. ಇದನ್ನೆಲ್ಲ ನೋಡಿ ಎಲ್ಲ ಗ್ರಾಮದ ಎಲ್ಲ ಮುಖಂಡರು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಈ ನಮಗೆ ಬಸ್ ಸ್ಟ್ಯಾಂಡಿಗೆ ನಾವು ಜಾಗ ಕೊಡಲಿಲ್ಲ ಅಂದರೆ ಇಲ್ಲಿ ಸಮಸ್ಯೆ ಆಗುತ್ತೆ ಅಂತೇಳಿ ಇಲ್ಲಿರ್ತಕ್ಕಂಥ ತರಕಾರಿ ವ್ಯಾಪಾರಸ್ಥರನ್ನೆಲ್ಲ ಪಕ್ಕದಲ್ಲೇ ಇದೇ ಜಾಗ ಇತ್ತು, ಅಲ್ಲಿಗೆ ಶಿಫ್ಟ್ ಮಾಡಿ ಇವತ್ತು ಈ ಸ್ಥಳವನ್ನು ಹ್ಯಾಂಡ್ ಓವರ್ ಮಾಡಿದರೆ ಇದು ಸಾಂಕೇತಿಕವಾಗಿದೆ.
ದಯಮಾಡಿ.
ಇದೇನು ಅಧಿಕೃತ ಕಾರ್ಯಕ್ರಮ ಏನಲ್ಲ. ಅದಕ್ಕೆ ಇವತ್ತು ಇಲ್ಲಿ ಸುಮಾರು 2600 ಬಸ್ಸು ಇಲ್ಲಿಂದ ಹೋಗುತ್ತೆ ಅಂದರೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುತ್ತೆ.
ಹೈಟೆಕ್ ಬಸ್ ನಿಲ್ದಾಣ ಕೇಳ್ತಿದ್ದೆ.
ಹೈಟೆಕ್ ಬಸ್ ನಿಲ್ದಾಣ ನಮಗಿನ್ನೂ ಸ್ವಲ್ಪ ಜಾಗ ಕೊಡ್ತಾರೆ. ಜಾಗ ಎಲ್ಲ ಸ್ವಲ್ಪ ಅನ್ವಾಂಟೆಡ್ ಬಿಲ್ಡಿಂಗ್ಸ್ ಎಲ್ಲ ಇದೆಯಂತೆ, ಅದೆಲ್ಲ ಕೂಡ ಪುರಸಭೆಯಲ್ಲಿ ತೀರ್ಮಾನ ತೊಗೊಂಡು ಡೆಮಾಲಿಷ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೈಟೆಕ್ ಬಸ್ ಸ್ಟ್ಯಾಂಡು ಕೂಡ ಮಾಡ್ಕೊಳ್ಳೋಣ, ಅದರಿಂದ ಪುರಸಭೆಗೆ ಆದಾಯ ಕೂಡ ಬರುತ್ತೆ. ಆಮೇಲೆ ನಾನು ಹಿಂದೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಆಗ ಶಿವಣ್ಣವರು ಇಲ್ಲಿಗೆ 5 ಕೋಟಿ ಹಾಕ್ಸಿದ್ರು, ಮತ್ತು ಸರ್ಜಾಪುರಕ್ಕೂ ಹಾಕ್ಸಿದ್ರು.
ಸರ್ಜಾಪುರ.
ಲ್ಯಾಂಡ್ ಡಿಸ್ಪ್ಯೂಟ್ ಆಗಲಿಲ್ಲ. ಇಲ್ಲೂ ಕೂಡ ನಮಗೆ ಆಗ ಸ್ಥಳಾವಕಾಶ ಸಿಗಲಿಲ್ಲ. ಮತ್ತು ಬನ್ನೇರುಘಟ್ಟದಲ್ಲಿ IB ಇದೆಯಲ್ಲ ಜಾಗ ಸರ್ಕಲಲ್ಲಿ, ಅಲ್ಲೂ 5 ಕೋಟಿ ಕೊಟ್ಟಿದ್ದೆ, ಅದು ಕೂಡ ಜಾಗ ನಮ್ಗೆ ಸಿಗಲಿಲ್ಲ. ಯಾವ ಮೂರು ಜಾಗ ಸಿಗದೇ ಇದ್ದಿದ್ದರಿಂದ ಇಲ್ಲಿ ಬಸ್ ಸ್ಟ್ಯಾಂಡ್ಗಳು ಆಗಿರಲಿಲ್ಲ. ಈಗ ಜಾಗ ಇದು ಕೊಟ್ಟಿದ್ದಾರೆ. ತಕ್ಷಣಕ್ಕೆ ಇದೊಂದು 1.5 ಎಕರೆ ಕೊಟ್ಟಿದ್ದಾರೆ ಪುರಸಭೆಯವರು. ಪಕ್ಕದಲ್ಲಿ ಒಂದು ಅರ್ಧ ಎಕರೆ ಮೇಲೆ ನಮ್ಮ KSRTC ಇತ್ತು. ಒಟ್ಟು 2 ಎಕರೆನಲ್ಲಿ ಇಲ್ಲಿಂದ.